ಬಂದ್ ಮಾಡ್ತಾ ಸರ್ಕಾರಕ್ಕೆ ಏನ್ ಸಂದೇಶ? ಸರ್, ಒಂದ್ ನಿಮಿಷ, ನಾನೇ ಮಾಡ್ತೀನಿ.
ಸರ್ಕಾರ ಈ ಕೂಡಲೇ ರೈತರ ಸಾಲ ಮನ್ನಾ ಮಾಡಬೇಕು. ಮಹದಾಯಿ ಯೋಜನೆ, ಬಯಲುಸೀಮೆ ಜಿಲ್ಲೆಗಳಾದಂಥ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ರಾಮನಗರ ಜಿಲ್ಲೆ, ತುಮಕೂರು ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಈ ಎಲ್ಲ ಜಿಲ್ಲೆಗಳಲ್ಲೂ ಸಹ ಶಾಶ್ವತವಾದ ನೀರಾವರಿ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೇವೆ.
రేయ్, ఈ పక్క రాను రేయ్.
ಅದೇ ರೀತಿಯಾಗಿ ಮೇಕೆದಾಟು ಯೋಜನೆ, ಮಹದಾಯಿ ಯೋಜನೆ, ರೈತರ ಸಾಲ ಮನ್ನಾ ಮಾಡಬೇಕು. ಈ ಒಂದು ಬಯಲುಸೀಮೆ ಜಿಲ್ಲೆಗಳಿಗೆ ಶಾಶ್ವತವಾಗಿ ಕುಡಿಯುವ ನೀರಿನ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು ಅಂತೇಳಿ ಈ ಒಂದು ಎಚ್ಚರಿಕೆ ಗಂಟೆಯನ್ನು ಬಾರಿಸ್ತಾ ಇದ್ದೀವಿ ಈ ಒಂದು ಬಂದ್ ಮುಖಾಂತರ, ಕರ್ನಾಟಕ ಬಂದ್ ಮುಖಾಂತರ. ಈ ಬಂದನ್ನು ಕರೆ ಕೊಟ್ಟಂತ ರಾಜ್ಯ ನಾಯಕರಾದಂಥ ವಾಟಾಳ್ ನಾಗರಾಜ್ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಬಂದ್ ಬಗ್ಗೆ ನೀವು ಯಾವ ರೀತಿ ಹೇಳ್ತೀರಾ ಸರ್ಕಾರ?
ಸರ್ಕಾರಕ್ಕೆ ಈ ಮೂಲಕ ನಾವು ಕೊಡುವಂತ ಎಚ್ಚರಿಕೆ ಏನು ಅಂತಂದ್ರೆ, ನವ ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಕ ನಾವು ಇವತ್ತು ಕೆಜಿಎಫ್ ನಲ್ಲಿ ಬಂದ್ಗೆ ಕರೆ ಕೊಟ್ಟಿದ್ದೇವೆ. ಇದು ರಾಜ್ಯ ಮಟ್ಟದಲ್ಲಿ ವಾಟಾಳ್ ನಾಗರಾಜ್ ಮತ್ತು ಇತರ ಕನ್ನಡ ಸಂಘಗಳ ಒಕ್ಕೂಟಕ್ಕೆ ನೀಡುವ ಕರೆಗೆ ನಾವು ಸಂಪೂರ್ಣ ಬೆಂಬಲವನ್ನ ಕೊಟ್ಟಿದ್ದೇವೆ. ಇದರ ಮೂಲಕ ನಾವು ತಿಳಿಸೋದು ಏನು ಅಂತಂದ್ರೆ, ಕೋಲಾರ ಜಿಲ್ಲೆಗೆ ಶಾಶ್ವತ ನೀರಾವರಿಯನ್ನ ಒದಗಿಸಬೇಕು. ಮೇಕೆದಾಟು ಯೋಜನೆ
ಏ ಅನಿಲ,
ಶೀಘ್ರವಾಗಿ ಜಾರಿಗೆ ತರಬೇಕು ಮತ್ತು ಮಹದಾಯಿ ಹೋರಾಟ ಜಯ ಸಲ್ಲಿಸಬೇಕು. ಮತ್ತು ಈ ಬಯಲುಸೀಮೆಗಳಿಗೆ ಶಾಶ್ವತವಾದಂತಹ ನೀರಾವರಿಯನ್ನು ಒದಗಿಸಿ ನಮ್ಮ ರೈತರು ಒಳ್ಳೆಯ ಬೆಳೆಯನ್ನು ಬೆಳೆಯೋದಕ್ಕೆ ಅನುವು ಮಾಡಿಕೊಡ್ಬೇಕು. ಮತ್ತು ಈಗಾಗಲೇ ಅನೇಕ ರೈತರು ಸಾಲದ ಸುಳಿಯಲ್ಲಿ ಸಿಕ್ಕಿ ನರಳುತ್ತಿದ್ದಾರೆ. ಅವರಿಗೆ ಒಂದು ಆಸರೆ ಕೊಡಲು ಒಂದೇ ಸಾರಿ ಇವರು ಸಾಲವನ್ನ ಮನ್ನಾ ಮಾಡುವಂತಹ ದಿಟ್ಟ ಹೆಜ್ಜೆಯನ್ನ ಈ ಸರ್ಕಾರ ತೆಗೆದುಕೊಳ್ಬೇಕು ಅಂತ ಅಂದ್ಬಿಟ್ಟು ನವ ಕರ್ನಾಟಕ ರಕ್ಷಣಾ ವೇದಿಕೆಯ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ.
వేసుకోరాదండి.
ಶಾಶ್ವತ ನೀರಾವರಿ ಹೋರಾಟಕ್ಕೆ,
ಜಯವಾಗ್ಲಿ, ಜಯವಾಗ್ಲಿ.
ನೀರಾವರಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕೋಲಾರ ಜಿಲ್ಲೆಗೆ ನೀರು ಬೇಕೇ.
ಬಂದ್ ಮಾಡ್ತಾ ಸರ್ಕಾರಕ್ಕೆ ಏನ್ ಸಂದೇಶ? ಸರ್, ಒಂದ್ ನಿಮಿಷ, ನಾನೇ ಮಾಡ್ತೀನಿ.
ಸರ್ಕಾರ ಈ ಕೂಡಲೇ ರೈತರ ಸಾಲ ಮನ್ನಾ ಮಾಡಬೇಕು. ಮಹದಾಯಿ ಯೋಜನೆ, ಬಯಲುಸೀಮೆ ಜಿಲ್ಲೆಗಳಾದಂಥ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ರಾಮನಗರ ಜಿಲ್ಲೆ, ತುಮಕೂರು ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಈ ಎಲ್ಲ ಜಿಲ್ಲೆಗಳಲ್ಲೂ ಸಹ ಶಾಶ್ವತವಾದ ನೀರಾವರಿ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೇವೆ.
రేయ్, ఈ పక్క రాను రేయ్.
ಅದೇ ರೀತಿಯಾಗಿ ಮೇಕೆದಾಟು ಯೋಜನೆ, ಮಹದಾಯಿ ಯೋಜನೆ, ರೈತರ ಸಾಲ ಮನ್ನಾ ಮಾಡಬೇಕು. ಈ ಒಂದು ಬಯಲುಸೀಮೆ ಜಿಲ್ಲೆಗಳಿಗೆ ಶಾಶ್ವತವಾಗಿ ಕುಡಿಯುವ ನೀರಿನ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು ಅಂತೇಳಿ ಈ ಒಂದು ಎಚ್ಚರಿಕೆ ಗಂಟೆಯನ್ನು ಬಾರಿಸ್ತಾ ಇದ್ದೀವಿ ಈ ಒಂದು ಬಂದ್ ಮುಖಾಂತರ, ಕರ್ನಾಟಕ ಬಂದ್ ಮುಖಾಂತರ. ಈ ಬಂದನ್ನು ಕರೆ ಕೊಟ್ಟಂತ ರಾಜ್ಯ ನಾಯಕರಾದಂಥ ವಾಟಾಳ್ ನಾಗರಾಜ್ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ.
ಬಂದ್ ಬಗ್ಗೆ ನೀವು ಯಾವ ರೀತಿ ಹೇಳ್ತೀರಾ ಸರ್ಕಾರ?
ಸರ್ಕಾರಕ್ಕೆ ಈ ಮೂಲಕ ನಾವು ಕೊಡುವಂತ ಎಚ್ಚರಿಕೆ ಏನು ಅಂತಂದ್ರೆ, ನವ ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಕ ನಾವು ಇವತ್ತು ಕೆಜಿಎಫ್ ನಲ್ಲಿ ಬಂದ್ಗೆ ಕರೆ ಕೊಟ್ಟಿದ್ದೇವೆ.
ಜನಲ್ ಕವರ್ ಇನ್ನ ಹಿಂದೆ ಹೋಗಿ ಜನಲ್ ಕವರ್
ಇದು ರಾಜ್ಯ ಮಟ್ಟದಲ್ಲಿ ವಾಟಾಳ್ ನಾಗರಾಜ್ ಮತ್ತು ಇತರ ಕನ್ನಡ ಸಂಘಗಳ ಒಕ್ಕೂಟಕ್ಕೆ ನೀಡುವ ಕರೆಗೆ ನಾವು ಸಂಪೂರ್ಣ ಬೆಂಬಲವನ್ನ ಕೊಟ್ಟಿದ್ದೇವೆ. ಇದರ ಮೂಲಕ ನಾವು ತಿಳಿಸೋದೇನು ಅಂತಂದ್ರೆ, ಕೋಲಾರ ಜಿಲ್ಲೆಗೆ ಶಾಶ್ವತ ನೀರಾವರಿಯನ್ನ ಒದಗಿಸಬೇಕು. ಮೇಕೆದಾಟು ಯೋಜನೆ ನೆನೆಗುದಿಗೆ ಬಿದ್ದಿದೆ, ಅದನ್ನು ಶೀಘ್ರವಾಗಿ ಜಾರಿಗೆ ತರಬೇಕು ಮತ್ತು ಮಹದಾಯಿ ಹೋರಾಟ ಜಯ ಸಲ್ಲಿಸಬೇಕು ಮತ್ತು ಈ ಬಯಲುಸೀಮೆಗಳಿಗೆ ಶಾಶ್ವತವಾದಂತಹ ನೀರಾವರಿಯನ್ನು ಒದಗಿಸಿ ನಮ್ಮ ರೈತರು ಒಳ್ಳೆಯ ಬೆಳೆಯನ್ನ ಬೆಳೆಯೋದಕ್ಕೆ ಅನುವು ಮಾಡಿಕೊಡ್ಬೇಕು.
ಏ ಅನಿಲ, కొంచెం పక్కరా.
ಮತ್ತು ಈಗಾಗಲೇ ಅನೇಕ ರೈತರು ಸಾಲದ ಸುಳಿಯಲ್ಲಿ ಸಿಕ್ಕಿ ನರಳುತ್ತಿದ್ದಾರೆ.
ಒಂದು ಸೈಡಿಂದ ಹಂಗೆ ತೆಗೆದುಬಿಡಿ.
ಅವರಿಗೆ ಒಂದು ಆಸರೆ ಕೊಡಲು ಒಂದೇ ಸಾರಿ ಇವರು ಸಾಲವನ್ನ ಮನ್ನಾ ಮಾಡುವಂತಹ ದಿಟ್ಟ ಹೆಜ್ಜೆಯನ್ನ ಈ ಸರ್ಕಾರ ತೆಗೆದುಕೊಳ್ಬೇಕು ಅಂತ ಅಂದ್ಬಿಟ್ಟು ನವ ಕರ್ನಾಟಕ ರಕ್ಷಣಾ ವೇದಿಕೆಯ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ.